Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಒಂದು ಧಾರ್ಮಿಕ ಸುದ್ದಿಯನ್ನು ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಪಡ್ತಾ ಇದ್ದೀವಿ. ಬಯಲುಸೀಮೆ ಜನರ ಧಾರ್ಮಿಕ ಆರಾಧನೆಯೇ ನಂದಿಗಿರಿ ಪ್ರದಕ್ಷಿಣೆ. ಆಷಾಢ ಮಾಸದ ಕೊನೆ ಸೋಮವಾರ ಚಿಕ್ಕಬಳ್ಳಾಪುರದ ನಂದಿಗಿರಿ ಬಳಿ ಕಾಲ್ನಡಿಗೆ ಧಾರ್ಮಿಕ ಕಾರ್ಯಕ್ರಮ ನಡೆದಿದೆ. ಪ್ರಕೃತಿ ಜೊತೆ ಮನುಷ್ಯನ ದೇಹ, ಮನಸ್ಸು ದಂಡನೆಯ ಸಂಕೇತವೇ ಗಿರಿ ಪ್ರದಕ್ಷಿಣೆ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳ ಲಕ್ಷಾಂತರ ಜನ ಗಿರಿ ಪ್ರದಕ್ಷಿಣೆ ನಡೆಸಿ ಪಾವನರಾದರು. ಚಿಕ್ಕಬಳ್ಳಾಪುರದ ಭೋಗನಂದೀಶ್ವರ ದೇವಸ್ಥಾನದ ಬಳಿ ಬೆಳಗ್ಗೆ ಆರಕ್ಕೆ ಈ ಧಾರ್ಮಿಕ ವಿಧಿವಿಧಾನ ಪ್ರಾರಂಭ ಆಯಿತು. ಭಕ್ತಿಭಾವದಿಂದ ಜನ ಹಾಡು ಹಾಡುತ್ತಾ, ಶಿವನಾಮ ಪಠಿಸುತ್ತಾ ಗಿರಿ ಪ್ರದಕ್ಷಿಣೆ ನಡೆಸಿದರು. ಸಂಜೆ ಆರು ಗಂಟೆವರೆಗೂ ತಂಡೋಪತಂಡಗಳ ಲಕ್ಷಾಂತರ ಜನರಿಂದ ಈ ಪ್ರದಕ್ಷಿಣೆ ಯಾವುದೇ ಅಹಿತಕರ ಘಟನೆ ನಡೆಯದೆ ಯಶಸ್ವಿಯಾಗಿ ಸಾಗಿದೆ. ಕಾಲ್ನಡಿಗೆಯಲ್ಲಿ ಹದಿನಾರು ಕಿಲೋಮೀಟರ್ ನಡೆದ ಭಕ್ತರಿಗೆ ಸ್ವಯಂ ಪ್ರೇರಿತವಾಗಿ ದಾನಿಗಳು ನೀರು, ಮಜ್ಜಿಗೆ, ತಿಂಡಿ, ಹಣ್ಣು ವಿತರಿಸಿ ಧನ್ಯತೆ ಮೆರೆದರು. ತಮಿಳುನಾಡಿನ ತಿರುವಣ್ಣಾಮಲೈ ಗಿರಿ ಪ್ರದಕ್ಷಿಣೆಯಷ್ಟೇ ಫೇಮಸ್ ಆಗುತ್ತಿರುವ ನಂದಿಗಿರಿ ಪ್ರದಕ್ಷಿಣೆ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆಯನ್ನು ಹೆಚ್ಚಿಸಿಕೊಂಡು ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ. ನಂದಿಗಿರಿ ಪ್ರದಕ್ಷಿಣೆಯ ಈ ಎಲ್ಲ ವಿಚಾರಗಳ ಬಗ್ಗೆ ಭಕ್ತರು ಮತ್ತು ಜನರು ಏನ್ ಹೇಳ್ತಾರೋ ಬನ್ನಿ ಕೇಳೋಣ.
ಸುಮಾರು ವರ್ಷಗಳಿಂದ ನಡ್ಕೊಂಬರ್ತಾ ಇದೆ ಗಿರಿ ಪ್ರದಕ್ಷಿಣೆ. ಗಿರಿ ಪ್ರದಕ್ಷಿಣೆ ಯಾಕೆ ಮಾಡೋದು ಅಂತಂದರೆ, ಗಿರಿ ಅಂತಂದರೆ ಬೆಟ್ಟ, ಬೆಟ್ಟ ಅಂತಂದರೆ ಗಿರೀಶಾಯ ನಮಃ ಅಂತಾರೆ ಶಿವಾಷ್ಟೋತ್ರದಲ್ಲಿ. ಶಿವನ ಅವತಾರನೇ ಗಿರಿ ಪರ್ವತಗಳ ರೂಪದಲ್ಲೂ ಶಿವ ಇರ್ತಾನೆ ಅಂತೇಳಿ ಅರ್ಥ. ಅದಕ್ಕೋಸ್ಕರ ಶಿವನಿಗೆ ಪ್ರದಕ್ಷಿಣೆ ಮಾಡಿದಾಗ ಆಗುತ್ತೆ ಅಂತೇಳಿ ಗಿರಿ ಪ್ರದಕ್ಷಿಣೆ ಮಾಡೋದು. ಪ್ರದಕ್ಷಿಣೆ ಮಾಡೋದು ತನ್ನನ್ನು ತಾನು ಯಾರು ಮಾಡ್ಕೊಳಕ್ಕಾಗಲ್ಲ, ಆತ್ಮಗಳು ಯಾರೂ ಮಾಡ್ಕೊಳಕ್ಕಾಗಲ್ಲ. ಆತ್ಮ ಪರಮಾತ್ಮನಿಗೆ ಮಾತ್ರ ಪ್ರದಕ್ಷಿಣೆ ಮಾಡಬೇಕು ಅಂತೇಳಿ. ಅದಕ್ಕೆ ಗಿರಿ ರೂಪದಲ್ಲಿ ಶಿವನನ್ನು ನೋಡಿ ಶಿವನಿಗೆ ಪ್ರದಕ್ಷಿಣೆ ಮಾಡೋದು ಅಂತೇಳಿ ಮಾಡೋದು ತುಂಬ ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ ಇದು. ಬಂದವರೆಲ್ಲರೂ ಇಲ್ಲೂ ಕಣಿವೆ ಬಸವಣ್ಣಗೂ ಬಂದು ಈ ಕಡೆನೇ ಹೋಗ್ಬೇಕು. ಅದಕ್ಕೋಸ್ಕರ ಈ ಕಡೆನೇ ಎಲ್ಲ ಪ್ರದಕ್ಷಿಣೆ ಬಂದು ಹೋಗ್ತಾರೆ ಭಕ್ತಾದಿಗಳು.
ಇದು ಎಂಬತ್ತೈದನೇ ವರ್ಷದ ಗಿರಿ ಪ್ರದಕ್ಷಿಣೆ.
ಅಕ್ಕ ಅಲ್ಲಿ ಬನ್ನಿ, ಸೆಂಟ್ರಿಗೆ ಬನ್ನಿ, ಆ ಕಡೆ ಬನ್ನಿ.
ಆಷಾಢ ಮಾಸದ ಕೊನೆ ಸೋಮವಾರ ಗಿರಿ ಪ್ರದಕ್ಷಿಣೆ ನಡೀತಾ ಇದೆ. ಪಂಚ ಕಣಿವೆಗಳ ನಾಡು, ಪಂಚ ಗಿರಿಗಳ ನಾಡು. ಇಲ್ಲೇನಾಗಿದೆ, ಆಷಾಢ ಮುಗಿದು ಇನ್ನೇನು ರೈತರು ಮುಂಗಾರು ಬಿತ್ತನೆಗಳು ಆರಂಭ ಮಾಡೋ ಸಮಯ ಮತ್ತು ಶುಭಗಳಿಗೆ ಆಷಾಢ ಮುಗಿದ ತಕ್ಷಣ ಇನ್ನು ಮದುವೆ ಮುಂಜಿ ಕಾರ್ಯಗಳು ಬೇರೆ ಸ್ಟಾರ್ಟ್ ಆಗ್ತದೆ. ಈ ಮಧ್ಯದಲ್ಲಿ ಈ ದೊಡ್ಡಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಮತ್ತು ಗಡಿ ಗಡಿ ಜಿಲ್ಲೆಗಳು, ಆಂಧ್ರ ಇವರೆಲ್ಲ ಬ ಈ ಕಡೆ ಭಕ್ತಾದಿಗಳು ಪ್ರತಿ ವರ್ಷ ಬಂದು ಇಲ್ಲಿ ನಮಸ್ಕಾರ ಹಾಕಿ ಮತ್ತು ಒಳ್ಳೆಯ ಶುಭ ಕಾರ್ಯಗಳಿಗೆ ಕೈ ಹಾಕ್ತಾರೆ. ಇದೊಂದು ಧಾರ್ಮಿಕವಾಗಿ ಬಂದಿರೋಂಥದ್ದು. ಹಾಗಾಗಿ ನಾವು ಪ್ರತಿ ವರ್ಷ ಬರ್ತಾ ಇದ್ದೀವಿ. ಎಂದಿನಂತೆ ಇವತ್ತು ನಾವು ಭಕ್ತಾದಿಗಳ ಜೊತೆ ಬಂದು ಗಿರಿ ಪ್ರದಕ್ಷಿಣೆ ಮಾಡ್ಕೊಂಡು ಹೋಗ್ತೇವೆ.
ನಮಸ್ಕಾರ, ನನ್ನ ಹೆಸರು ಸುಬ್ರಹ್ಮಣ್ಯ ಅಂತೇಳಿ. ನಾವು ದೊಡ್ಡಬಳ್ಳಾಪುರ ಶಾಂತಿನಗರದ ಹುಡುಗರು. ಈ ಒಂದು ಅರವಂಟಿಕೆ ಶುರುವಾಗಿ ಸರಿಸುಮಾರು ಒಂದು ಹದಿನಾರು ವರ್ಷದಿಂದ ಮಾಡ್ತಾ ಇದ್ದೀವಿ.
ಸರ್, ಅರವಂಟಿಕೆ ಅಂದ್ರೆ ಏನು ಸರ್? ನಮಗೆ ಗೊತ್ತೇ ಇಲ್ಲ.
ಸೊ ಅರವಂಟಿಕೆ ಅಂದರೆ ಏನು, ಬಾಯ್ ಈ ಒಂದು ಗಿರಿ ಪ್ರದಕ್ಷಿಣೆ ಮಾಡಬೇಕಾದ್ರೆ ಈ ಹೆಗ್ಡಳ್ಳಿ ಕ್ರಾಸಿಂದ ಕಣಿವೆ ಬಸವಣ್ಣ ಬರ್ಬೇಕಾದ್ರೆ ತುಂಬ ಭಾರ ಇದೆ. ನಡ್ಕೊಂಡು ಬರ್ಬೇಕಾದ್ರೆ ರಸ್ತೆ ತುಂಬ ಭಾರ ಇದೆ. ಭಾರ ಹತ್ಕೊಂಡು ಪ್ರದಕ್ಷಿಣೆ ಮಾಡುವಂಥ ಜನಕ್ಕೆ ಇಲ್ಲೆಲ್ಲೂ ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ದೇವಸ್ಥಾನದಲ್ಲಿ ಕಾಲು ತೊಳೆಯೋದಕ್ಕೆ, ಕೈ ತೊಳೆಯೋದಕ್ಕೆ ನೀರಿನ ವ್ಯವಸ್ಥೆ ಇದೆ, ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಮಾಡೋ ಬದಲು ಒಂದು ಅದನ್ನು ಮೊಸರು ತೊಗೊಂಬಂದು ಮಜ್ಜಿಗೆ ಮಾಡಿ ಅದನ್ನು ಒಂದು ಎಲ್ರಿಗೂ ಜನ ಹಂಚಿ ಕುಡಿದು ಎಲ್ಲರೂ ತಣ್ಣಗೆ ಹೋಗಲಿ ಅನ್ನೋ ಒಂದು ಸಮಸ್ಯೆಯಿಂದ, ಒಂದು ಉದ್ದೇಶದಿಂದ ಅದನ್ನು ಅರವಂಟಿಕೆ ಅಂತ ಒಂದು ಮಾಡ್ತಾ ಇದ್ದು.
ಉದ್ದೇಶ.
ಹಿಂದಿನ ಕಾಲದಲ್ಲಿ ಶ್ರೀರಾಮನವಮಿ ಇದರಲ್ಲಿ ಅಶ್ವತ್ಥ ಕಟ್ಟೆ ಮೇಲೆ ಅಲ್ಲಿ ಇಲ್ಲಿ ಮಜ್ಜಿಗೆ ಪಾನಕ ಹಂಚ್ತಾ ಇದ್ರು, ಅದನ್ನು ಅರವಂಟಿಕೆ ಅಂತ ಕರೀತಾ ಇದ್ರು. ಆಮೇಲೆ ಸುಮಾರು ಜಾಗದಲ್ಲಿ ನೋಡಿ ಹಳ್ಳಿಗಳಲ್ಲಿ ಬಿಸಿ ಬೇಸಿಗೆ ಬಂದರೆ ಒಂದು ಪೆನ್ ಒಂದು ಚಪ್ರ ಹಾಕ್ಬಿಟ್ಟು ಮಜ್ ತಣ್ಣಿಗೆ ಮಡಿಕೆಯಲ್ಲಿ ನೀರಿಡ್ತಾ ಇದ್ರು, ಅದನ್ನು ಕೂಡ ಅರವಂಟಿಕೆ ಅಂತ ಕರೀತಾರೆ. ಅಂದರೆ ಏನು, ಬಾಯಾರಿಗ ಬಾಯಾರಿಕೆ ಅಂತ ತಣುವನ್ ತಣೆ ತಣುವನ್ನು ಮಾಡೋದಕ್ಕೆ ಒಂದು ಮಜ್ಜಿಗೆ ಹಂಚ್ತಾ ಇದ್ದು ಅದನ್ನು ಅರವಂಟಿಕೆ ಅಂತ ಕರಿತೀವಿ. ಸುಮಾರು ಒಂದು ಹದಿನಾರು ವರ್ಷದಿಂದ ನಾವು ಶಾಂತಿ ದೊಡ್ಡಬಳ್ಳಾಪುರ ಶಾಂತಿನಗರ ಸಮಾನ ಮನಸ್ಕರ ಎಲ್ಲ ಹುಡುಗರು ಸ್ನೇಹಿತರೆಲ್ಲ ಸೇರಿ ಒಂದು ಸಮ ಸರಿ ಒಂದು ಹತ್ತು ಲೀಟ್ರಿಂದ ಶುರು ಮಾಡಿ ಇವತ್ತು ಕಮ್ಮಿ ಕಮ್ಮಿ ಅಂದ್ರೆ ಒಂದು ಇನ್ನೂರು ಲೀಟ್ರು ಮೊಸರು ತೊಗೊಂಬಂದು ಐದು ಡ್ರಮ್ಮಷ್ಟು ಮಜ್ಜಿಗೆ ಮಾಡಿ ಬಂದಂಥ ದಣಿದು ಬಂದಂಥ ಭಕ್ತಾದಿಗಳಿಗೆ ಬಾಯಾರಿಕೆ ತೀರಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ಏನು ಒಂದು ಸೇವೆಗೆ ಎಲ್ಲ ಸ್ನೇಹಿತರು ಕೂಡ ಸಮಾನ ಮನಸ್ಕರು ಸೇರಿ ಮಾಡ್ತಾ ಇರೋವಂಥ ಒಂದು ಕೆಲಸ ಇದು.
ಸರ್, ಇದು ಒಂದು ಹೊಸ ಅನುಭವ ನಮಗೆ. ನಾನು ಇದೇ ವರ್ಷ ಪ್ರಥಮವಾಗಿ ಗಿರಿ ಪ್ರದರ್ಶನ ನಾನು ಮಾಡೋಕ್ಕೆ ಬಂದಿದ್ದೀನಿ. ನನ್ನನ್ನು ಕರೆದಿರೋದು ನೋಡಿ ಇವರು ನಮ್ಮ ಸ್ನೇಹಿತರು ಗಂಗೇಗೌಡರು ಅಂತೇಳಿ. ಇವ್ರ ಜೊತೇಲಿ ಬಂದ ಮೇಲೆ ನಮ್ಮ ಸ್ನೇಹಿತರು ಎಲ್ಲ ಸಿಕ್ಕಿದ್ರು. ನಮಗೇನೋ ಒಂಥರ ಹೊಸ ಅನುಭವ, ಸೂಪರಾಗೈತೆ, ಚೆನ್ನಾಗೈತೆ ವಾತಾವರಣ. ಇದು ಎಂಬತ್ನಾಲ್ಕು ವರ್ಷದ ಹಿಂದಿನಿಂದ ಈ ಗಿರಿ ಪ್ರದರ್ಶನ ಮಾಡ್ತಾ ಇದ್ದಾರಂತೆ. ಈ ಅದನ್ನು ಅನುಭವಿಸಿ ನನಗೆ ಗೊತ್ತಾಗಿರೋದು ಇದೇ ವರ್ಷ ಪ್ರಥಮ. ಹಾಗಾಗಿ ಭಾಳ ಚೆನ್ನಾಗಿದೆ ಸರ್, ಸೂಪರಾಗೈತೆ. ಎಲ್ಲಿನ ವಾತಾವರಣ ಎಲ್ಲ ಭಾಳ ಚೆನ್ನಾಗಿದೆ.
ಹಿಂದಿನ ಕಾಲದಲ್ಲೆಲ್ಲ, ಇವಾಗೆಲ್ಲ ಅಕ್ಯುಪ್ರೆಷರ್ ಅಂತಾರೆ, ಹಿಂದಿನ ಕಾಲಕ್ಕೆ ಇದು ಕಾಲ್ನಡಿಗೆಯಲ್ಲಿ ನಡೆದ್ರೆ ಇರೋ ಕಾ ಬರೋ ಬ ಕಾಯಿಲೆಗಳೆಲ್ಲ ಹೋಗುತ್ತೆ ಅನ್ನೋ ಪ್ರತೀತಿ ಇದು. ಆ್ಯಕ್ಚುಲಿ ಈಶ್ವರ ಪಾರ್ವತಿ ವರ್ಷಕ್ಕೊಂದ್ಸತಿ ಈ ಥರ ಬರ್ತಾ ಇದ್ರಂತೆ ಬೆಟ್ಟ ಎಲ್ಲ ಸುತ್ತಿ. ಹಾಗಾಗಿ ಇದೇ ದಿನನೇ, ಇದೇ ವಾರ ಸೋಮವಾರನೇ ಫಿಕ್ಸ್ ಆಗೋದು, ಯಾವಾಗಲೂ ಕಡೆ ಆಷಾಢ ಮಾಸದಲ್ಲಿನೇ ಫಿಕ್ಸ್ ಆಗೋದು ಇದು. ಹಾಗಾಗಿ ನಾನು ಹುಟ್ಟಿ ಬೆಳೆದಿರೋದೇ ಇದೇ ಊರಲ್ಲಿ ಸರ್, ನಂದಿನಲ್ಲೇ.
ಈಗ ನೀವು ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಿ? ಓಕೆ.
ಸೊ ಇದು ಆಲ್ಮೋಸ್ಟ್ ಇದು ಏಯ್ಟಿ ಇಯರ್ಸ್ ಇಂದ ಬರ್ತಾ ಇದೆ ಅನ್ಸುತ್ತೆ ನನಗೆ. ಇದು ನಾನು ಇದು ಫಾರ್ಟಿ ಸಿಕ್ಸ್ ಇಯರ್ಸ್.
ನಾನು ಹುಟ್ಟಿ forty six years, maybe after ten years ನಾನು ಒಂದು ತರ್ಟಿ ಫೈವ್ ಇಯರ್ಸ್ ಇರ್ ಆಗಿರ್ಬೋದು.
ಅನ್ನದಾನ ಮಹಾದಾನ. ನಾವು ಎಲ್ಲ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಅನ್ನದಾನ ಕೊಡಲೇಬೇಕು. ನಾವು ದೇವರನ್ನ ಸ್ಮರಣೆ ಮಾಡ್ಕೊಳ್ಳೋದು ಈಶ್ವರನ ಹತ್ರ ಪ್ರತಿ ಯಾವುದೇ ದಾನದಕ್ಕಿಂತ ಅನ್ನದಾನ ಮುಖ್ಯವಾದ ದಾನ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷನೂ ಅನ್ನದಾನ ಮಾಡ್ಬೇಕಂತೇಳಿ ಧರ್ಮಸ್ಥಳ ಲಕ್ಷ ದೀಪೋತ್ಸವದಲ್ಲಿ ಹದಿನೈದು ವರ್ಷದಿಂದ ಹತ್ತು ಸಾವಿರ ಜನಕ್ಕೆ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಈ ವರ್ಷ ಇಲ್ಲಿ ಮಾಡ್ಬೇಕಂತ ನಾವು ಪ್ರಯತ್ನ ಪಟ್ಟು ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ನಾವೆಲ್ಲರ ಹತ್ರ ಕೇಳ್ಕೊಳ್ತೀವಿ.
ಇವತ್ತು ನನಗೆ ಭಾರಿ ಖುಷಿ ಸಂತೋಷದ ವಿಷಯ. ಕಾರಣ ಯಾಕಂದರೆ ನಾನು ತಮಿಳ್ನಾಡಲ್ಲಿ ಆ ಇದ್ರದ್ದು ತಿರುವಣ್ಣಾಮಲೆಯಲ್ಲಿ ಏನೋ ಹೊರಟ್ರೆ ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟು ನೂಕು ನುಗ್ಲು ಆ ಥರ ಪೌರ್ಣಮಿ ದಿನ ನಡೀತದೆ ಅಂತ ಕೇಳಿದೆ ನಾನು. ಅಲ್ಲಿ ನಾನೇನು ಹೋಗಿಲ್ಲ, ನೋಡಲಿಲ್ಲ. ನಮ್ಗೆ ನಿನ್ನೆಲ್ಲ ಮೊನ್ನೆ ನನ್ನ ಹೊಸಕೋಟೆ ತಾಲೂಕಿನ ಸ್ನೇಹಿತರುಗಳು ಎಲ್ಲ ಬಂದು ಈ ಥರ ಅಲ್ಲಿ ಅನ್ನದಾನ ಪ್ರಸಾದ ವಿನಿಯೋಗ ಮಾಡ್ತೀರಿ, ಬರಬೇಕು ನೀವು ಅಲ್ಲಿ ಅಂತ ಹೇಳಿದಾಗ ಜನ ಬರ್ತಾರೆ. ಅದೇ ಇದು ನನಗೆ ಇಲ್ಲಿ ವಿಶೇಷವಾದಂಥ ಇವತ್ತು ಏನು ಶ್ರಾವಣ ಶನಿವಾರದಲ್ಲಿ ಕೊನೆಯ ಸೋಮವಾರದಲ್ಲಿ ಇವತ್ತು ಶ್ರಾವಣ ಶನಿವಾರ ಅಂತೆ ಆಷಾಢ ಕೊನೆಯ ಸೋಮವಾರದಲ್ಲಿ ಇವತ್ತು ಈ ಪ್ರದಕ್ಷಿಣೆ ಆಗ್ತಕ್ಕಂಥ ಸುಮಾರು ಹದಿನಾಲ್ಕರಿಂದ ಹದಿನೈದು ಕಿಲೋಮೀಟ್ರು ಈ ನಂದಿಗಿರಿಧಾಮ ಪ್ರದಕ್ಷಿಣೆ ಆಗ್ತಕ್ಕಂಥದ್ದು ನನಗೆ ಗೊತ್ತಿರಲಿಲ್ಲ. ಆದರೆ ಇವತ್ತು ಬ ಈ ಥರ ಇದೆ, ನಡೀತಾ ಇದೆ ಪ್ರತಿ ವರ್ಷ ಅಂದರು. ಇವತ್ತು ನಾನು ಬಂದೆ, ನಾನು ಆ ಕಡೆಯಿಂದ ಕಾರಳ್ಳಿ ಕಡೆಯಿಂದ ಇಲ್ಲಿ ನನ್ನ ಹೊಸಕೋಟೆ ತಾಲೂಕು ಏನು ಸ್ನೇಹಿತರ ಗೆಳಗ ಬಳಗದವ್ರು ಇದ್ಕೊಂಡಿದ್ದು ಇವತ್ತೇನೇನು ಇಲ್ಲಿ ಪ್ರಸಾದ ವಿನಿಯೋಗಗಳನ್ನು ಮಾಡ್ತಾಯಿದ್ದಾರೆ. ಇಲ್ಲಿ ಬಂದಾಗ ನೋಡ್ಕೊಂಬಂದೆ ಏಕ್ ಸರ್ ರೋಡ್ ಉದ್ದಕ್ಕೂ ಗಾಡಿ ಓಡಾಡೋಕ್ಕೆ ಕಾರ್ ಹೋಗೋಕ್ಕಾಗ್ತಾಯಿಲ್ಲ. ಲಕ್ಷಾಂತರ ಜನ ಇವತ್ತು ಪ್ರದಕ್ಷಿಣೆ ಮಾಡ್ತಾಯಿದ್ದಾರೆ. ಅದರಲ್ಲಿನೂ ನಮ್ಮ ತಾಯಂದ್ರುಗಳು ಅಕ್ಕ ತಂಗಿಯಂದ್ರುಗಳು ಹೆಚ್ಚಾಗಿದ್ದಾರೆ. ನಮ್ಮ ಅಣ್ಣ ತಮ್ಮಂದ್ರಕ್ಕಿಂತ ತಂದೆಗಳಿಗಿಂತ ಹೆಚ್ಚಾಗಿ ಹೆಣ್ಣು ಮಕ್ಕಳು ಇವತ್ತು ಈ ಪ್ರದಕ್ಷಿಣೆ ಆಗ್ತಕ್ಕಂಥದ್ದು. ಇವ್ರಿಗೆಲ್ಲ ಏನು ನಮ್ಮ ನಂದಿ ಗಿರಿಧಾಮ ಸುತ್ತ ಪ್ರದಕ್ಷಿಣೆ ಮಾಡಿ ನಂದೀಶ್ವರನ ಹತ್ರ ಹೋಗಿ ಅವರು ನಮಸ್ಕಾರ ಪೂಜೆಯಲ್ಲಿ ಭಾಗವಹಿಸಿ ಹೋಗ್ತಾಯಿದ್ದಾರೆ. ಅವ್ರಿಗೆ ದೇವರು ಅವ್ರ ಕುಟುಂಬಗಳವ್ರಿಗೆ ಪ್ರತಿಯೊಬ್ಬರಿಗೂ ಆರೋಗ್ಯ, ಭಾಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಡಲಿ ಅವ್ರಿಗೆ. ಅದೇ ರೀತಿ ನಮ್ಮ ಹೊಸಕೋಟೆ ಸ್ನೇಹಿತರ ಬಳಗದವರು ಪ್ರತಿ ವರ್ಷವೂ ಈ ಒಂದು ಪ್ರಸಾದ ವಿನಿಯೋಗನ ಇನ್ನೂ ಅವರು ಸ್ನೇಹಿತರು ಒಕ್ಕೂಟ ಬಳಗದವರು ಇನ್ನೂ ಹೆಚ್ಚಾಗಿ ಇನ್ನೂ ಒಳ್ಳೆ ಆ ಅರೇಂಜ್ಮೆಂಟನ್ನು ಮಾಡಲಿ. ಇವತ್ತು ನಾನು ನೋಡಿದೆ ಇಲ್ಲಿ ಒಳ್ಳೆ ಭಾರಿ ಜನ ಆಗಿ ಮೆಂತ್ಯ ಬಾತ್ಗಳು, ಮತ್ತೊಂದು ನೀರು, ಮೊಸರು ಬಜ್ಜಿ ಭಾರಿ ವ್ಯವಸ್ಥೆ ಮಾಡಿದ್ದಾರೆ.
ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.